ಇಲ್ಲ, ದಾರಿನೇ ಇಲ್ಲ.
ವಿಧಿ ಇಲ್ಲ, ದಾರಿನೇ ಇಲ್ಲ ಅಲ್ಲಿ.
ರೂಮ್ ನನ್ನ ಹೆಸರು ಇಲ್ಲ, ಇವನ ಹೆಸರಲ್ಲೇ ಇರೋದು. He is the owner, not me. ಮೊಲ ಒಂದಾದ್ರೂ ಬೇರೆ ತೋರ್ಸು.
ತಡಿ.
ಕನ್ಸಲ್ಲಿ ಏನಾದ್ರು ಬಂದ್ರೆ ನಮ್ಗೊಂಚೂರು ಏನಾದ್ರು ಒಳ್ಳೇದು ಕೇಳ್ಕೊಳ್ಳಿ ಪ್ಲೀಸ್. ಬಸ್ ನಿನ್ ತೋರ್ಸ ಇದ್ದ ಇದೆ. ಕಾರ್ ಕಲೆಕ್ಟ್ ಮಾಡ್ಕೊಂಡು ಬಂದು ನಮ್ಮ ಕರ್ಮಕಾಂಡ ಒಂದು ಇದೆಯಲ್ಲ, ಅದು ತೀರಿಸ್ಬೇಕು ಇವತ್ತು. 2 + 2 + 5 9. ಆಮೇಲೆ ಏನೋ ಅಂದ್ರಲ್ಲ, ಮರ್ತೇ ಹೋಯ್ತಲ್ಲ ನನಗೆ. ಕರದಲ್ಲಿ ಬಂದು ನಮಗೆ ಬಹಳ ಹೆಲ್ಪ್ ಮಾಡ್ತಾ ಇದ್ದಾರೆ. Thank you guys.
ಅಲ್ಲ ನಡ್ಲಲ್ಲಿ.
ಹಳೆ ರೂಮಿಗೆ ಬಂದಿದ್ದೀನಿ. ರೂಮು ತೋರ್ಸೋ ಸ್ಥಿತಿಲಂತೂ ಇಲ್ಲ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಪ್ಪ ತಂದಿಟ್ಟು ಟಿವಿ ಅದು ನಾನು ಬಂದಾಗ ತಗೊಂಬಂದಿದ್ದೆ. ಎಷ್ಟು ಬೆವರು ಬಂತು ಅಂದರೆ ಬೆಳಗ್ಗೆಯಿಂದ ಹೊಲ್ದಲ್ಲಿ ದುಡ್ದಿದ್ರೆ ಇಷ್ಟು ಬೆವರು ಬರ್ತಿರಲಿಲ್ಲ. Hi guys, welcome back to Anjan diaries. ಆಫೀಸ್ಗೆ ಹೋಗೋ ಟೈಮ್, ಆಫೀಸ್ಗೆ ರೆಡಿ ಆಗಿದ್ದೀನಿ. ಸದ್ಯಕ್ಕೆ ಸ್ವಲ್ಪ ಲೇಟಾಗಿದೆ. ಫಸ್ಟು ಆಫೀಸ್ಗೆ ಹೋಗೋ ಬನ್ನಿ, ಆಮೇಲೆ ಏನಾದರೂ ಬೇರೆ ಕೆಲಸ. So guys, welcome back. Actually ಬೆಳಗ್ಗೆ ನಾನು welcome ಮಾಡಿ ಹೋದವನು ಎಲ್ಲೂ ಹೋಗಿಲ್ಲ, ಆಫೀಸ್ಗೆ ಹೋಗಿ ಕೆಲಸ ಮುಗಿಸಿ ಬಂದೆ. ಭಾಸ್ಕರ್ ಅವ್ರನ್ನ ಊಟ ಕರ್ಕೊಂಡು ಹೋಗೋ ಅಂತ ಬಂದಿದ್ದೀನಿ. ಭಾಸ್ಕರ್ ಅವರು ಕಾರ್ಯನಿರತರಾಗಿದ್ದಾರೆ. ಈ ಕೆಲಸವನ್ನು ಮುಗಿಸಿ ಇವತ್ತೊಂದು ದೊಡ್ಡ ತಲೆನೋವಿದೆ. ತಲೆನೋವು ಏನು ಅಂದರೆ, ಭಾಸ್ಕರ್ ಅದಕ್ಕೆ ಭಾಗಿಯಾಗಿದ್ದಾನೆ. ನಗಾಡ್ತಾನಲ್ಲ.
ನಿಮ್ ಟಿವಿ ತಗೊಂಡೋಗಿ ಇಡ್ಬೇಕಷ್ಟೆ.
ಅವತ್ತೇನಾಯ್ತು ಅಂದರೆ, ನನ್ನ ರೂಮು ಖಾಲಿ ಮಾಡಿದ್ವಲ್ಲ ಹೊಸ ಮನೆಗೆ ರೂಮ್ ಖಾಲಿ ಮಾಡಿದ್ಮೇಲೆ ಒಂದಷ್ಟು ಐಟಮ್ಸ್ ಅಲ್ಲೇ ಬಿಟ್ವಿ. ನಂದು ಬೇಡದಿರೋ ಶೂಗಳು, ಒಂದಷ್ಟು ಕಾರ್ಟನ್ ಬಾಕ್ಸ್ಗಳು, ಎಷ್ಟೊಂದು ಬಾಕ್ಸ್ ಅಲ್ಲೇ ಬಿಟ್ವಿ. ಮೇಯ್ನಾಗಿ ಒಂದು ಡೂಮ್ ಟಿವಿ ಇತ್ತು ನನ್ನ ಹತ್ರ ಮುಂಚೆ, ಅಂದರೆ ಊರಿಂದ ತಂದಿದ್ದೆ, ಹಳೇದು ರೆಡಿ ಮಾಡಿಸಿಟ್ಟಿದ್ದೆ. ಅದಾದಮೇಲೆ LED ತೊಗೊಂಡ್ಮೇಲೆ ಅದು ಯೂಸ್ ಮಾಡಿಲ್ಲ, ಅದನ್ನು ಅಲ್ಲೇ ಬಿಟ್ವಿ, ಆಮೇಲೆ ಎತ್ಕೊಳ್ಳುವ ಅಂತ. ಬಟ್ ಇವಾಗ ಓನರ್ ಫುಲ್ ರಾಂಗ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನಾನು ಭಾಸ್ಕರ್ ಅವರತ್ತು ಅವ್ರ ಕೆಲಸ ಎಲ್ಲ ಮುಗಿಸಿ ನಿತಿನ್ ಬಂದಮೇಲೆ ಊಟ ಮಾಡ್ಕೊಂಡು ಬಂದು ಸ್ವಲ್ಪ ಹಳೆ ರೂಮ್ಗೆ ಹೋಗಿ ಟಿವಿ ಎತ್ತಿ ಇಟ್ಟು ಸಾಗಿಸ್ಬೇಕು. ಅದೇ ಇವತ್ತಿನ ದೊಡ್ಡ ಟಾಸ್ಕ್ ನಮಗೆ. ಇನ್ನೊಂದು ಟಾಸ್ಕ್ ಏನಂದ್ರೆ, ನನ್ನ ಹತ್ರ ಕಾರಿಲ್ಲ ಎತ್ಕೊಂಡು ಹೋಗೋಕೆ. ನಿತಿನ್ ಹತ್ರ ಅಥವಾ ಯಾರ ಹತ್ರ ಕಾರ್ ಇಸ್ಕೊಬರೋಕೆ ಫಸ್ಟ್ ಆಫೀಸ್ಗೆ ಹೋಗಿ. ಈಗ ಊಟಕ್ಕೆ ಬಂದಿದ್ದೀನಿ, ಊಟ ಮುಗಿಸ್ಕೊಂಡು ಹೋಗಿ ಕಾರ್ ಇಸ್ಕೊಬಂದು ಟಿವಿ ಶಿಫ್ಟ್ ಮಾಡಬೇಕು. ಭಾಸ್ಕರ್ ಹೆಲ್ಪ್ ಮಾಡ್ತೀರೇನ್ರಿ? ಹೆಲ್ಪ್ ಮಾಡಿಲ್ಲ ಅಂದರೆ ಇವನಿಗೆ ಹೊಡೆಯೋದು. ಯಾಕಂದರೆ ಇವ್ನು ನಂದಲ್ಲ ರೂಮು, ಇವನ್ ರೂಮು. ಫಸ್ಟ್ ಇವನ್ ರೂಮ್ ಮಾಡಿದ್ದು ನಾನು, ಇವನ ಹೆಸ್ರಲ್ಲಿ ನಾನು ಇದ್ದಿದ್ದು. ಆಮೇಲೆ ಇವ್ನು ರೂಮ್ ಬಿಟ್ಟ, ನಾನು ರೆಂಟ್ ಕಂಟಿನ್ಯೂ ಮಾಡಿದೆ. ಸೊ ರೂಮ್ ನನ್ನ ಹೆಸರಲ್ಲಿಲ್ಲ, ದಾರಿನೇ ಇಲ್ಲ.
ಮಾಡ್ಲೇಬೇಕು, ವಿಧಿ ಇಲ್ಲ, ದಾರಿನೇ ಇಲ್ಲ ಅಲ್ಲಿ.
ರೂಮ್ ನನ್ನ ಹೆಸರಿಲ್ಲ, ಇವನ ಹೆಸರಲ್ಲೇ ಇರೋದು. He is the owner, not me. ಆದರೂ ಹೋಗ್ಬೇಕು ಗೈಸ್, ಏನು ಮಾಡೋದು. ಬ್ಯಾಚುಲರ್ಸ್ ರೂಮ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಎಷ್ಟೆಷ್ಟೊಂದು ಯೂಸ್ಲೆಸ್ ಪ್ಲಾಸ್ಟಿಕ್ ಎಲ್ಲ ಇಟ್ಕೊಂಡಿದ್ದೆ, ಅದು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಇದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಬೇಕು, ಮಾಡುವ. ಇವೆಲ್ಲ ಇವನಿಗಿಂತ ದೊಡ್ಡ ರಾಘವೇಂದ್ರ ಭಕ್ತಿ ನಾನು ನೀವು ನೋಡೋಕ್ಕೆ ಆಗಲ್ಲ. ತೋರ್ಸು ಒಂದು ಫೀಡ್ ತೋರ್ಸು ಫಸ್ಟ್.
ಇದು ಸರ್ಚ್ ಬಾರು ಮಾಡ್ಲಿ ಸರ್.
ಅಲ್ಲ ಅಲ್ಲ, ಫಸ್ಟು ಹೋಮ್ ತೋರಿಸು.
ಹಾಂ,
ಇದು ಹೋಮ್ ಒಂದು. ಸರ್ಚ್ ಬಾರ್ ತೋರಿಸು.
ರಿಫ್ರೆಶ್ ಮಾಡ್ಲಾ?
ಯಪ್ಪ, ಮೊಲ ಒಂದಾದ್ರೂ ಬೇರೆ ತೋರ್ಸು, ಒಂದಾದ್ರೂ ಬೇರೆದಿಲ್ಲ ಅಲ್ವಾ?
ತಡಿ. ಬೇರೆ ದೇವ್ರೈತೆ ಅಷ್ಟೇ.
ಬೇರೆ ದೇವರೈತೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳು, ಮತ್ತೆ ಹೊಡಿ.
ಮತ್ ಎಲ್ಲ ರಾಯರ ಅಪ್ಪಟ ಭಕ್ತರು.
ಕನ್ಸಲ್ಲಿ ಏನಾದ್ರು ಬಂದ್ರೆ ನಮ್ಗೊಂಚೂರು ಏನಾದ್ರು ಒಳ್ಳೇದು ಕೇಳ್ಕೊಳ್ಳಿ ಪ್ಲೀಸ್. ಹಾ, ನಮ್ಗೊಂಚೂರು ಏನಾರ ಒಂದು ಏನಾರ ಆಗ್ಲಿ, ಒಂಚೂರು ಜೀವನದಲ್ಲಿ ಉದ್ಧಾರ ಆಗ್ಲಿ ಅಂತ ಕೇಳ್ಕೊಳ್ರಿ.
ನಂಗೊಂದು ಏನಂಚೂರು ಕೇಳೋಣ ನಾನು ಹೇಳಿದ್ದೀನಿ ಅದು.
ಯಪ್ಪ, ಬಸ್ ನಿನ್ ತೋರ್ಸ ಇದ್ದ ಇದೆ.
ಏ ಕಳ್ಳ ಕಳ್ಳ ಆಯ್ತು, ನಾನು ಇಲ್ಲ ತೆಗಿಲ್ಲ, ತೆಗಿದಿಲ್ಲ.
ಉದಯ
ಏಯ್ ಇದಲ್ಲ, ಏಯ್ ನಂದಲ್ಲ ಅದು.
ಬಂದ್ರೆ ಏನು ಬರ್ಲಿಲ್ಲ ಅಂದ್ರೆ ಹಾಕ್ತಾನೆ, ಬಂದ್ರೆ ಎಡಿಟ್ ಮಾಡಾಕ್ತಾನೆ.
ಏಯ್ ನೋಡಪ್ಪ, ಆಯ್ತು ಹುಡುಗಿರು ಯಾರು ಅಂತ ತೋರಿಸ್ತೀನಿ ಬಾಯ್. ರಿಫ್ರೆಶ್ ಮಾಡಿದೆ ಈಗ. ನೋಡಿದೆ ಯಾರು?
ಅಲ್ಲೇ ಐತಲ್ಲ ನಮ್ಮವ ಹಿಂಗ್ ಬರ್ತಾವ ಅಷ್ಟೇ.
ಏ ಕಂಟೆಂಟ್ ಕಲ್ಯಾಣಿ ಒಬ್ಳು ಬರ್ತಾಳೆ, ಸೈಡಿ ಸಿಂಗ್ ಒಬ್ಳು ಬರ್ತಾಳೆ. ಇವಳು ಯಾರು? ಇವಳು ಪ್ರೇಮಳ ಹೀರೋಯಿನು. ಕಲ್ಯಾಣಿ ಫುಲ್ ಟ್ರೆಂಡಿಂಗ್ ಕಣ ಈಗ. ರಜನಿಕಾಂತ್ ಬರ್ತಾನೆ, ರಜನಿಕಾಂತ್ ಡೈಲಾಗ್ ಬರ್ತವೆ. Kalyani see how much Kalyani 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 Rukmini Kalyani Kalyani. ನನ್ನ ಫೀಡಲ್ಲಿ ಬರೀ ಕಲ್ಯಾಣಿ, ಇವ್ರ ಫೀಡಲ್ಲಿ ಬರೀ ರಾಘವೇಂದ್ರ ಸ್ವಾಮಿ. ಎಷ್ಟೊತ್ತಾಗಿದಪ್ಪ ಇವತ್ತು? ಇಷ್ಟೊತ್ತು ಅಂದ ಮಸ
7:20 ನಿಮಿಷ ಅದೇ ಅರ್ಧ ಗಂಟೆ, ಎರಡು
20 ನಿಮಿಷನಾ? ಅರ್ಧ ಗಂಟೆ. ನಾವು ಎಷ್ಟೊತ್ತು ಊಟ ಮಾಡ್ಕೊಂಬಂದ ಹೇಳು? ಎಷ್ಟೊತ್ತು ಊಟ ಮಾಡ್ಕೊಂಬಂದ ನಾವು? 10 ನಿಮಿಷ.
10-15 ನಿಮಿಷದಲ್ಲಿ ಬಂದಿದ್ದೀನಿ.
ಗೈಸ್ ಊಟ ಮಾಡ್ಕೊ ಬಂದಿದ್ದೀನಿ. ಬೈಕ್ ಇಲ್ಲ, ಕೊಲಿಗೆ ಕೊಟ್ಟು ಕಳ್ಸಿದ್ದೀನಿ. ಸೊ ಇವ್ರ ಹತ್ರ ಡ್ರಾಪ್ ಹಾಕ್ಸ್ಕೋಬೇಕು. ಸೊ ನಿತಿನ್ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ಆಫೀಸ್ಗೆ ಹೋಗಿ ಆ ಕಡೆಯಿಂದ ಅದರ ಕಾರ್ ಕಲೆಕ್ಟ್ ಮಾಡ್ಕೊಂಡು ಬಂದು ನಮ್ಮ ಕರ್ಮಕಾಂಡ ಒಂದು ಇದೆಯಲ್ಲ ಅದು ತೀರಿಸ್ಬೇಕು ಇವತ್ತು. Let's go. So guys, ಕೆಲಸ ಎಲ್ಲ ಮುಗಿಸಿ ಸೂರ್ಯ ಮುಳುಗುವ ಹೊತ್ತಿಗೆ ನಾವು ನಮ್ಮ ಮನೆ ಕಡೆ ಹೊರಟಿಲ್ಲ, ಹಳೆ ಮನೆ ಹಳೆ ರೂಮ್ ಕಡೆ ಹೊರಟಿದ್ದೀನಿ. ಕಾರ್ ಇಲ್ಲ, ಸೊ ಮಿಥುನ್ ಕಾರ್ ಕಲೆಕ್ಟ್ ಮಾಡಿಕೊಂಡು ಅದೊಂದು TV shift ಮಾಡಬೇಕು. ಸದ್ಯಕ್ಕೆ ಆಫೀಸಿಂದ ಹೊರಟಿದ್ದೀನಿ. ಇಲ್ಲಿಂದ ಭಾಸ್ಕರ್ ಅಂಗಡಿಗೆ ಹೋಗಿ ಭಾಸ್ಕರ್ನ ಎತ್ತಾಕೊಂಡು ಹಳೆ ರೂಮ್ ಹತ್ರ ಹೋಗಿ TV ಎತ್ಕೊಂಡು ನಮ್ಮ ಮನೆ ಅಂದರೆ ನಮ್ಮ ಸ್ವಂತ ಮನೆಗೆ ಆ TV ಇಟ್ಟು ನಾನು ನನ್ನ ಹೊಸ ಮನೆಗೆ ಹೋಗ್ಬೇಕು. ಜೀವನ ಕಷ್ಟ ಇದೆ, ಕಷ್ಟ ಸಾಧ್ಯ, ಕಷ್ಟ ಸಾಧ್ಯ. ಆಮೇಲೆ ಇವತ್ತೊಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ. ಇವತ್ತು ಒಂದು ವಿಶೇಷವಾದ ದಿನ ಅಂತೆ. ಇವತ್ತು ಸೆಪ್ಟೆಂಬರ್ 9, ಅಂದರೆ 9/9/2025. 2025ನು 2 + 2 + 5 9. ಆಮೇಲೆ ಏನೋ ಅಂದ್ರಲ್ಲ, ಮರ್ತೇ ಹೋಯ್ತಲ್ಲ ನನಗೆ. ಹಾಂ, ಈಗ ನೆನಪಾಯ್ತು. ಇವತ್ತು 9/9/2025 ಅಲ್ವಾ? ಸೊ 2025ಲಿ 2 + 2 + 5 9. ಸೊ 9 9 / 9 / 9 ಆಗುತ್ತೆ. ಸೊ 9 + 9 + 9 27. 2 + 7 9, ಪೂರ್ತಿ 9 ಅಂತ ಇವತ್ತು. ಯಾವ್ದಾದ್ರು ಶುಭ ಕಾರ್ಯ ಇದ್ದರೆ ದಯವಿಟ್ಟು ಶುಭ ಕಾರ್ಯಗಳು ಮಾಡ್ಕೊಳ್ಳಿ. ನಮ್ಮದೇನು ಶುಭ ಕಾರ್ಯ ಇಲ್ಲ. ಹಳೆ ಕೊಳೆನ ತೊಳೆಯಕ್ಕೆ ಹೋಯ್ತಾ ಇದ್ದೇವೆ ನಾವು ಹಳೆ ರೂಮಿಂದ. ನಿಮ್ದು ಯಾವುದಾದ್ರೂ ಶುಭ ಕಾರ್ಯಗಳು ಶುಭ ಕೆಲಸಗಳಿದ್ದರೆ ಮಾಡ್ಕೋಬೋದು. ನೀವು ಈ ವ್ಲಾಗ್ನ ನಾಳೆ ನೋಡ್ತೀರಾ, ಸೊ ಇವು ಯೂಸ್ ಆಗಲ್ಲ, ಆದರೂ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಹೇಳಿಲ್ಲ ಅಂತ ಬೇಕು ಬಿಡ್ರಿ ನೀವು. ಸದ್ಯಕ್ಕೆ ನಾವು ಭಾಸ್ಕರ್ ಅಂಗಡಿ ಹತ್ರ ಪಯಣ ಬೆಳೆಸ್ತಾ ಇದ್ದೇವೆ. ಭಾಸ್ಕರನ್ನ ಎತ್ತಾಕೊಂಡು ನೋಡ್ಬೇಕು ಮುಂದಿನ ಕಾರ್ಯಗಳು. ಹಿಂದೆ ಒಂದು ಸ್ಕೂಲ್ ಬಸ್ ಬರ್ತೈತೆ, ಸ್ಕೂಲ್ ಬಸ್ಸಿಗೆ ದಾರಿ ಕೊಡುವ. ಅಣ್ಣ ಒಂಚೂರು ಸೈಡಿಗೆ ಬರೋಣ.
ಭಾಸ್ಕರ್ ಅವರು ನಮಗೆ ಧರ್ಮಪತ್ನಿ ಥರ ಧರ್ಮ ಫ್ರೆಂಡ್. ನಾವು ಎಲ್ಲೋದ್ರೂ ನಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಕರೆದಲ್ಲೇ ಬಂದು ನಮಗೆ
ಏನೋ ಇದೆಲ್ಲ.
ಮಿಥುನ್ ಕರ್ಮಗ ನಂದಲ್ಲ ಏನೋ ಅನ್ನೋಕ್ಕೆ ಕರದಲ್ಲಿ ಬಂದು ನಮಗೆ ಬಹಳ ಹೆಲ್ಪ್ ಮಾಡ್ತಾಯಿದ್ದಾರೆ. Thank you.
ಅಲ್ಲ ನಡ್ಲಲ್ಲಿ ನಡ್ಲ.
ನನ್ನ ರೂಮೆಲ್ಲ ಕ್ಲೀನ್ ಮಾಡಕ್ಕೆ ಹೋಯ್ತಾರೆ ನಿನ್ನ ರೂಮೇ. ಲೋ ಏನು ರೂಮಲ್ಲಿ ಹಂಗೆಲ್ಲ ಬಿಟ್ಟೋಯ್ತಲ್ಲ ನಿಂಗೇನು?
ಹೆಂಗ್ ಇಟ್ಕೊಂಡಿದ್ದೆ ನಾನು ನಿಮ್ ಬರೋದ್ಕಿಂತ ಮುಂಚೆ ಹೆಂಗಿತ್ತು ರೂಮು?
ಲೋ ಏಯ್ ಸುಮ್ಮನಿರೋ. ನಾನು ಬರೋದಕ್ಕಿಂತ ಮುಂಚೆ ಗಾಯ್ಸ್ ರೂಮಲ್ಲಿ ಒಂದು ಪದಾರ್ಥನೂ ಇರಲಿಲ್ಲ, ಒಂದೇ ಒಂದು ಸಿಂಗಲ್ ಪದಾರ್ಥ.
ಪದಾರ್ಥ ಬೇಡ, ಎಷ್ಟು ಎಷ್ಟು ಕ್ಲೀನಾಗಿತ್ತು.
ಪದಾರ್ಥ ಇಲ್ಲ ಅಂದ್ರೆ ಕ್ಲೀನ್ ಆಗಿರ್ತದೆ.
ಮತ್ತೆ ಹಂಗೆ ಯಪ್ಪ.
Simple as simple as that. Guys, ಹಳೆ ರೂಮ್ ರೂಟ್ಗೆ ಕಾರ್ ಓಡಿಸಿನೇ ತುಂಬ ದಿನ ಆಗಿದೆ. ನಾವು ಈಗಿರೋ ಮನೆ ಹಂಗೆ ಸ್ಟ್ರೈಟ್ ಹೋಗ್ಬೇಕು, ಬಟ್ ಇಲ್ಲಿ ರೈಟಿಗೆ ಟರ್ನ್ ಮಾಡ್ಕೊಬೇಕು. ರೈಟಿಗೆ ಟರ್ನ್ ಮಾಡ್ದು ತುಂಬ ದಿನ ಆಗಿದೆ ಗೈಸ್. ಇಷ್ಟು ದೂರ ಮೆಟ್ಲು ಹತ್ಕೊಂಬಂದೆ, ಆಲ್ಮೋಸ್ಟ್ 15 ಡೇಸ್ ಆಯ್ತು ನಮ್ಮ ಮನೆ ಶಿಫ್ಟ್ ಆದ್ಮೇಲೆ. ಗೈಸ್, ಹಳೆ ರೂಮಿಗೆ ಬಂದಿದ್ದೀನಿ. ರೂಮು ತೋರಿಸೋ ಸ್ಥಿತಿಲಂತೂ ಇಲ್ಲ. ಅವರು ಕೆಳಗಡೆ ಮನೆಯವ್ರ ರೂಮ್ ಬೇರೆ ಏನೋ ಕೊಬ್ಬರಿ ಗಿಬ್ರಿ ಹಾಕೆಲ್ಲ ಯೂಸ್ ಮಾಡ್ಕೊಂಡವ್ರೆ. ನಾವು ಟಿವಿ ತಗೊಳಕ್ಕೆ ಬಂದು ಎಷ್ಟು ಕಸ ಐತೆ. ನಾವು ಅವತ್ತು ಏನು ಮಾಡಿದ್ವಿ ಅಂದರೆ ನೈಟು ಲೇಟ್ ಆಯಿತು ಅಂತ ಹೊಟ್ಟೋದ್ವಿ ಹಂಗೆ, ಕಾಟನ್ ಬಾಕ್ಸು ಅದು ಇದು ಕಸ ಎಲ್ಲ ಬಿಟ್ಟು ಬೆಳಗ್ಗೆ ಬಂದು ತುಂಬವ ಅಂತ. ಬಟ್ ತುಂಬಲಿಲ್ಲ. ಈಗ ತೋರಿಸಲ್ಲ, ತುಂಬಿಟ್ಟು ತೋರಿಸ್ತೀನಿ ನಿಮ್ಗೆ ಎಷ್ಟಿತ್ತು ಅಂತ. ಗೈಸ್, ಇದೇ ಒಂದು ಟಿವಿ ಬಿಟ್ಬಿಟ್ಟು ತಗೊಳಕ್ಕೆ ಅಂತ ಬಂದ್ವಿ. ಎಷ್ಟು ಕಸ ತುಂಬಿದ್ವಿ ಅಂದರೆ ನಮಗೆ ಗೊತ್ತಿಲ್ಲ. ಆಲ್ರೆಡಿ ಹೋಗ್ಬಿಟ್ಟು ಡಂಪ್ ಮಾಡ್ಬಿಟ್ಟು ಬಂದ್ವಿ. ಈಗ ಟಿವಿ ಎತ್ಕೊಂಡು ಮನೆಗೆ ಎತ್ತೋಗ್ಬೇಕು. ಪಪ್ಪ ಫೈನಲಿ ಕಾರ್ಗೆ ತುಂಬಿದ್ದೀವಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಪ್ಪ ತಂದಿದ್ದ ಟಿವಿ ಅದು, ನಾನು ಬಂದಾಗ ತೊಗೊಂಬಂದಿದ್ದೆ. ಆಮೇಲೆ ಮನೆಗೂ LED ಕೊಡಿಸ್ದೆ, ನಾನು ತೊಗೊಂಡೆ. ಸೊ ವೇಸ್ಟ್ ಇವಾಗ ಯಾರು ಯೂಸ್ ಮಾಡ್ತಾರೆ ಅಷ್ಟೇ ಅಲ್ವಾ? ಫೈನಲಿ ಗೈಸ್ ತುಂಬಿದ್ವಿ. ಎಷ್ಟು ಬೆವರು ಬಂತು ಅಂದರೆ ಬೆಳಗ್ಗೆಯಿಂದ ಹೊಲ್ದಲ್ಲಿ ದುಡ್ದಿದ್ರೆ ಇಷ್ಟು ಬೆವರು ಬರ್ತಿರಲಿಲ್ಲ. ಸದ್ಯಕ್ಕೆ ಗಾಡಿಗೆ ಟಿವಿ ಹಾಕ್ಕೊಂಡಿದ್ವಿ. ನಮ್ಮನೆ ಹತ್ರ ಹೋಗ್ತಾ ಇದ್ವಿ. ನಮ್ಮನೆ ಹತ್ರ ಅದನ್ನು ಇಳಿಸ್ಬಿಟ್ಟು ನಮಸ್ಕಾರ ಹೊಡೆದ್ಬಿಟ್ಟು ಟೀ ಕುಡಿಬೇಕು ಫಸ್ಟು. ಇನ್ನೂ ಟೀ ಕುಡ್ದಿಲ್ಲ ಇವತ್ತು, ಕೆಲಸನೇ ಆಗೋಯ್ತು.
ನೀರ್ ಕುಡಿಬೇಕು ಫಸ್ಟು.
ನೀರು ಕುಡಿಬೇಕು. ನಿಮ್ಗೆ ತೋರಿಸಿಲ್ಲ ಎಷ್ಟು ಕೆಲಸ ಅಂದರೆ ಎಷ್ಟು ತುಂಬಿದ್ವಿ ಗೊತ್ತಾ ಯಪ್ಪ. ಗೈಸ್, ಫೈನಲಿ ನಮ್ಮ ಮನೆಗೆ ನಮ್ಮ ಟಿವಿ ತಲುಪಿಸಿದ್ವಿ. ಸಾಕಾಗೋಯ್ತು. ಸದ್ಯಕ್ಕೆ ಹೋಗಿ ಒಂದು ನೀರು ಕುಡಿದು ಫಸ್ಟು ಟೀ ಕುಡಿಬೇಕು. ಅಷ್ಟು ಸುಸ್ತಾಗಿ ಹೋಗಿದ್ದೆ ನಾನು ಭಾಸ್ಕರ್ ಇಬ್ಬರು. ಇದು ನಮ್ಮ ಸ್ವಂತ ಮನೆ, ಬಟ್ ನಾನು ಇಲ್ಲಿಲ್ಲ, ನಾನು ಬಾಡಿಗೆ ಮನೆ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಸ್ವಂತ ಮನೆ, ನೋಡಿರ್ತೀರ. ಗೈಸ್, ಈಗ ನಾವು ನಮ್ಮ ಕೆಲಸವನ್ನು ಮುಗಿಸಿ ನಮ್ಮ ಹುಡುಗರಿಗೆ ಒಬ್ರಿಗೆ ಸೋಫಾ ಬೇಕಿತ್ತಂತೆ. ಸೊ ಸೋಫಾ ತೋರ್ಸವ ಅಂತ ಹೋಯ್ತಾ ಇದ್ದೀವಿ. ಸೋಫಾ ತೋರಿಸಿ ಅವ್ರು ಇಷ್ಟ ಆದರೆ ತಗೋತಾರೆ. ಅದಕ್ಕೆ ರೆಕಮೆಂಡ್ ಮಾಡೋಕ್ಕೆ ಭಾಸ್ಕರ್ ಅವರು ನಾವು ಇಬ್ಬರು ಹೋಗ್ತಾ ಇದ್ದೀವಿ.
ಸೊ ಗೈಸ್, ಫೈನಲಿ ಅಂಗಡಿ ತಲುಪಿದ್ದೀವಿ. ಹುಡುಗರು ನೋಡ್ತಾ ಇದ್ದಾರೆ, ಚೆಕ್ಔಟ್ ಮಾಡ್ತಾ ಇದ್ದಾರೆ ಯಾವ್ದ್ಯಾವ್ದು ಸೋಫಾ ಅಂತ. ಎಷ್ಟೊಂದು ಸೋಫಾಗಳಿದೆ, ಚೆನ್ನಾಗಿದೆ ಎಲ್ಲ ಸೋಫಾಸು. ಎಷ್ಟೊಂದು ಐತೆ. ಇದೇನಿದೆ ಲೈಟ್, ಬಾರ್ ಲೈಟ್ಗಳು. ಅವ್ರೀಗ ಸೆಲೆಕ್ಟ್ ಮಾಡಿದ್ರೆ ತೊಗೊಂಡೋಗ್ತಾರೆ ಅಥವಾ ಸೆಲೆಕ್ಟ್ ಮಾಡಿ ಹೋಗ್ತಾರೆ, ನೋಡ್ಬೇಕು, ಇನ್ನೂ ಗೊತ್ತಿಲ್ಲ ಏನು ಅಂತ. ಭಾಸ್ಕರನ್ ಫ್ರೆಂಡ್ಸ್ ಅವರು. ಸೊ ಭಾಸ್ಕರನ್ ಜೊತೆ ಬಂದಿದ್ದೀನಿ ನಾನು. ಇಲ್ಲೆಲ್ಲ ಸಿಗುತ್ತೆ, ವಾರ್ಡ್ರೋಬ್ಸು, ಸೋಫಾಸು, TV unit, ಏನು ಬೇಕು ಟೇಬಲ್ಗಳೆಲ್ಲ ಸಿಗುತ್ತೆ. ನಾನು ಆಲ್ಮೋಸ್ಟ್ ನನ್ನ ಮನೇಲಿರೋ ಐಟಮ್ ಎಲ್ಲ ಆಲ್ಮೋಸ್ಟ್ ನಾನು ಇಲ್ಲಿಂದಲೇ ತೊಗೊಂಡೋಗಿರೋದು. ಚೆನ್ನಾಗಿರುತ್ತೆ. ಗಣೇಶ್ ಫರ್ನಿಚರ್ ಅಂತ ಇದು. ಸದ್ಯಕ್ಕೆ ಇವರು ಚೆಕ್ ಮಾಡ್ತಾ ಇದ್ದಾರೆ. ಇವ್ರದ್ದು ಎಷ್ಟೈತೆ ಅಂದರೆ ಇಲ್ಲಿಂದ ಅಲ್ಲಿವರೆಗೂ ಇದೊಂದು ಫ್ಲೋರು, ಇದ್ರ ಮೇಲ್ಗಡೆ ಇನ್ನೊಂದು ಫ್ಲೋರ್ ಇದೆ, ಇನ್ನೊಂದು ರೇಣುಕಾಂಬ ರೋಡಲ್ಲಿ ಒಂದು ಇದೆ, ಅಲ್ಲಿ 3 ಫ್ಲೋರ್ ಇದೆ. 3 ಫ್ಲೋರು ಫುಲ್ಲು ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಅಷ್ಟು ದೊಡ್ಡ ಸ್ಟೋರ್ ಇದೆ.
ಜ್ಯೂಸ್ ಕೊಡುತ್ತಾ?
ಗೈಸ್, ಫೈನಲಿ ಒಂದಷ್ಟು ಸೋಫಾ ನೋಡಿದ್ವಿ. ಭಾಸ್ಕರ್ ಬೆಳಗ್ಗೆಯಿಂದ ನನ್ನ ರೂಮ್ ಕ್ಲೀನ್ ಮಾಡಿ ಅವ್ರಿಗೆ ಸೋಫಾ ತೋರಿಸಿ ಫುಲ್ಲು ಸುಸ್ತಾಗಿರೋದ್ರಿಂದ ಲಸ್ಸಿ ಶಾಪಿಗೆ ಬಂದಿದ್ದೀವಿ ಜ್ಯೂಸ್ ಕುಡಿಯೋಕ್ಕೆ. ಏನು ಹೇಳಿದೆ ಇವಾಗ?
ಆಪಲ್.
ಆ್ಯಪಲ್. ನಾನೊಂದು ಪೊಮೊಗ್ರಾನೇಟ್ ಹೇಳಿದೆ. ಗೈಸ್, ಎಷ್ಟು ಸುಸ್ತಾಗಿತ್ತು ಅಂದರೆ ನೀರು ಕುಡಿದ್ರೆ ಸಾಕಲ್ಲಪ್ಪ ಅನ್ನೋ ಸುಸ್ತಾಗಿತ್ತು. ಅದಕ್ಕೆ ಫೈನಲಿ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ. ಭಾಸ್ಕರ್ ಅವ್ರವ್ರ ಜ್ಯೂಸ್ನ ಕುಡ್ದಾಯ್ತು, ನಂದು ಜ್ಯೂಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಬಂತು. ಪೊಮೊಗ್ರಾನೇಟ್ ಹೇಳಿದೆ ನಾನು. ಗೈಸ್, ಫೈನಲ್ ಐಟಮ್ಸ್ ಹಾಕ್ಸಿದ ಕೆಲಸ ಎಲ್ಲ ಮುಗೀತು. ಸೊ ಮಿಥುನ್ಗೆ ಅವ್ನ ಕಾರ್ ಕೊಟ್ಟು ನನ್ನ ಬೈಕ್ ಇಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಅವನು ಎಲ್ಲ ಕಾಯ್ತಾ ಇದ್ದಾನಂತೆ. ಅಲ್ಲಿ ಹೋಗಿ ಅವ್ನ ಕಾರ್ ಕೊಟ್ಟು ನನ್ನ ಬೈಕ್ ಇಸ್ಕೊಂಡು ಬಂದು ನನ್ನ ಮನೆಗೆ ಹೋಗಿ ಏನು ಮಾಡ್ಬೇಕು ನೋಡಬೇಕು. ಏನೋ ಸಂಭ್ರಮಾಚರಣೆ ನಡೀತಾ ಇದೆ, ನನಗಂತೂ ಏನು ಅಂತ ಗೊತ್ತಿಲ್ಲ. ಲೈಟಿಂಗ್ಸ್ ಬಿಟ್ಟಿದ್ದಾರೆ ಆ ಕಡೆ ಈ ಕಡೆ. ಏನೇನೋ ಆಯ್ತಿದೆ ಗೈಸ್, ಚನ್ನಪಟ್ಟಣದಲ್ಲಿ ಏನೇನೋ ಆಯ್ತಾ ಇರ್ತದೆ ಅಂತ ಗೊತ್ತೇ ಆಗಲ್ಲ. ಸೊ ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ನಾನು ಬೆಳಗ್ಗೆಯಿಂದ ಸುಸ್ತಾಗಿದೆ, ಮನೆಗೆ ಹೋಗಿ ಹೆಂಗಪ್ಪ ಅಡುಗೆ ಮಾಡೋದು ಅಂತಿದ್ದೆ. ಬಟ್ ನನ್ನ ಫ್ರೆಂಡ್ದು ಮಗಳದು ಬರ್ಡೇ ಇತ್ತು, ಅಂದರೆ ನನ್ನ ಕೊಲೀಗ್ದು. ಸೊ ಅಲ್ಲಿ ಹೋಗಿದ್ದೆ, ಒಳ್ಳೆ ಊಟ ಆಯಿತು. ಊಟ ಮಾಡಿಕೊಂಡು ಶಿಸ್ತಾಗಿ ಮನ್ಕೋಬೇಕೀಗ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.